Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜೇನುತುಪ್ಪದಂತೆ ಸಿಹಿಯಾಗಿ ಇರಬೇಕಾದ್ರೆ, ನಾವು ಪಡಿಬೇಕಾಗಿದ್ರೆ ಆ ಥರ ಜೇನು ನೋಡುವಂತೆ ನಾವು ಯಾವಾಗಲೂ ಒಟ್ಟಿಗೆ ಇರೋದನ್ನು ಕಲಿಬೇಕು. ಯಾವಾಗಲೂ ಕಿತ್ಲಾಡಿಕೊಂಡು ಬೇರೆ ಬೇರೆ ಆದರೆ ಯಾವುದು ಸಿಹಿಯಾಗಿರೋಕ್ಕಾಗಲ್ಲ. ನಾವು ಯಾವಾಗಲೂ ಒಟ್ಟಿಗಿದ್ದರೆ ನಮ್ಮ ಇದನ್ನು ಉಳಿಸ್ಕೋಬೋದು, ಇಲ್ಲ ಅಂದರೆ ನಾವೆಲ್ಲ ಕಳ್ಕೋಬೇಕಾಗತ್ತೆ. ಇದನ್ನು ಎಲ್ಲದಕ್ಕೂ ಅಳವಡಿಸ್ಕೊಳ್ಳಿ. ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಎಲ್ಲರೂ ನೀವುಗಳೆಲ್ಲ ಒಟ್ಟಾಗಿದ್ದರೆ ಏನು ಬೇಕೋ ಉಳಿಸ್ಕೋಬೋದು, ಇಲ್ಲಾಂದರೆ ಉಳಿಸ್ಕೊಳ್ಳೋಕ್ಕಾಗಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಗುರುಚರಿತ್ರೆಯ 44ನೇ ಅಧ್ಯಾಯವನ್ನು ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನಾತಿವಿಸ್ಸೀದಸಾದನಂ. ನಾಮಧಾರಕನಿಗೆ ಸಿದ್ಧಪುರುಷರು ಗುರುಚರಿತ್ರೆಯನ್ನು ಹೇಳಲಾರಂಭಿಸಿದರು. ಗಾಣಿಗಾಪುರದಲ್ಲಿ ಒಬ್ಬ ನೇಕಾರನು ತುಂಬ ಗುರುಭಕ್ತನಾಗಿದ್ದನೋ. ದಿನವೂ ಆತನು ಮಠದ ಅಂಗಳವನ್ನು ಚೊಕ್ಕಟಗೊಳಿಸಿ ಶ್ರೀ ಗುರುಗಳ ದರ್ಶನ ಮಾಡಿ ತನ್ನ ಕೆಲಸಕ್ಕೆ ಹೋಗುತ್ತಿದ್ದನೋ. ಒಮ್ಮೆ ಮಹಾಶಿವರಾತ್ರಿಯ ದಿನ ಬಂದಿತು. ಆ ನೇಕಾರನ ಮನೆಯ ಜನರು ಶ್ರೀಶೈಲಕ್ಕೆ ದೇವರ ದರ್ಶನ ಮಾಡಲು ಹೊರಟರು. ಅವರು ಯಾತ್ರೆಗೆ ಕರೆದಾಗ ನೇಕಾರನು ತನಗೆ ಗುರುಚರಣವೇ ಶ್ರೀಶೈಲವೆಂದು, ಗುರುಗಳೇ ಮಲ್ಲಿಕಾರ್ಜುನನೆಂದು ಹೇಳಿದಾಗ ಅವರು ಈತನನ್ನು ಹುಚ್ಚನೆಂದು ತಿಳಿದು ಅವರು ಹೊರಟೋಗ್ತಾರೆ. ಮಹಾಶಿವರಾತ್ರಿ ದಿನ ಗುರುಗಳು ಆತನನ್ನು ನೀನೇಕೆ ಶ್ರೀಶೈಲಕ್ಕೆ ಹೋಗಲಿಲ್ಲ ಎಂದು ಕೇಳಲು ಆತನು, ಗುರುದೇವ, ನಿಮ್ಮ ಚರಣಕಮಲಗಳಲ್ಲಿ ಗಂಗಾದಿ ಸಕಲ ತೀರ್ಥಗಳಿವೆ, ನೀವೇ ಶಿವಸ್ವರೂಪರು, ಹೀಗಿರುವಾಗ ನಾನೇಕೆ ಎಲ್ಲಿಗೆ ಹೋಗಲಿ ಎಂದನೋ. ಆಗ ಗುರುಗಳು ಶ್ರೀಶೈಲವನ್ನು ನೋಡುವೆಯಾ, ನಡೆ ತೋರಿಸುತ್ತೇವೆ ಎಂದು ಹೇಳಿ ತಮ್ಮ ಪಾದುಕೆಗಳನ್ನು ಹಿಡಿದುಕೊಂಡು ಕಣ್ಣು ಮುಚ್ಚುವಂತೆ ಸೂಚಿಸಿದರ. ಅವರಿಗೆ ತನ್ನ ಪಾದುಕೆ ಕೊಟ್ಬಿಟ್ಟು, ನೀನು ಶ್ರೀಶೈಲ ನೋಡಬೇಕಾ, ಕಣ್ಣು ಮುಚ್ಚಿಕೋ, ಪಾದುಕೆ ಇಟ್ಕೋ ಅಂತ ಹೇಳ್ತಾರೆ. ಕ್ಷಣಾರ್ಧದಲ್ಲಿ ಆತನು ಶ್ರೀಶೈಲದ ಪಾತಾಳಗಂಗೆಯನ್ನು ತಲುಪಿದನೋ. ತನ್ನ ಬಂಧುಗಳನ್ನು ಅಲ್ಲಿ ಕಂಡನೋ. ಇವರಿಗೆ ಆಶ್ಚರ್ಯವಾಗಿ ನೀನು ಹೇಗೆ ಬಂದೆ ಎಂದರು. ಅವನು ಗುರುಗಳ ಸಂಗತಿ ಹೇಳಿದಾಗ, ಸುಳ್ಳೇಕೆ, ನಮ್ಮ ಹಿಂದೇ ನೀನು ಬಂದಿರುವಿ ಎಂದು ಜರೆದರು. ನೇಕಾರನು ಅವರ ಜೊತೆ ವಾದ ಮಾಡಲು ಬಯಸದೆ ಕ್ಷೇತ್ರ ದರ್ಶನಕ್ಕೆ ನಡೆಸ್ತಾನೆ. ಅವರ ಕೈ ಜೊತೆ ವಾದ ಮಾಡಲ್ಲ. ಅವನೇನು ಮಾಡ್ತಾನೆ, ನೋಡೋದಕ್ಕೆ, ದೇವ್ರನ್ನೆಲ್ಲ ನೋಡೋದಕ್ಕೆ, ಕ್ಷೇತ್ರವನ್ನು ನೋಡೋದಕ್ಕೆ ಹೋಗ್ತಾನೆ. ಶಿವಲಿಂಗದ ಸ್ಥಾನದಲ್ಲಿ ಅವನಿಗೆ ಶ್ರೀ ಗುರುಗಳೇ ಕಾಣಿಸಿದರು. ಪ್ರಸಾದ ಸ್ವೀಕರಿಸಿದ ಆತನನ್ನು ಗುರುಗಳು ಬರುವೆಯಾ, ಇಲ್ಲೇ ಇರುತ್ತೀಯೋ ಎಂದು ಕೇಳಿದರು. ಆಗ ನೇಕಾರನು ಗುರುಗಳ ಬಳಿ ಸದಾ ಇರಲು ಬಯಸಿದನು. ಈ ಪ್ರಸಂಗದಲ್ಲಿ ಗುರುಗಳು ಎಲ್ಲ ಕಡೆ ಶಿವನಿದ್ದಾನೆ, ಆದರೆ ಸ್ಥಳ ಮಹಿಮೆಯೂ ಮುಖ್ಯ, ಶ್ರೀಶೈಲ ಕ್ಷೇತ್ರದ ಮಹಾತ್ಮೆಯನ್ನು ಕೇಳು ಎಂದು ನೇಕಾರನಿಗೆ ಸ್ಥಳ ಮಹಿಮೆಯನ್ನು ಅಲ್ಲಿಗೆ ಹೇಳ್ತಾರೆ. ಎಲ್ಲ ಕಡೆಯೂ ಶಿವ ಇದ್ದಾನೆ, ಎಲ್ಲ ಕಡೆ ದೇವರಿದ್ದಾನೆ, ಆದರೆ ಆ ಸ್ಥಳದ ಮಹಿಮೆ ಇದೆಯಲ್ಲ, ಆ ಒಂದು ಸ್ಥಳದಕ್ಕೆ ಅದಕ್ಕೇ ಸ್ಥಳ ತುಳಿಬೇಕು ಅಂತ ಹೇಳೋದು. ಹಿಂದೆ ವಿಪರ್ಷಣ ಎಂಬ ರಾಜನಿದ್ದನು. ಆತನು ಸದಾಚಾರಶೀಲನಾಗಿರಲಿಲ್ಲ. ಆದರೂ ಶಿವಪೂಜೆಯನ್ನು ತಪ್ಪಿಸುತ್ತಿರಲಿಲ್ಲ. ಅವನಿಗೆ ಪೂರ್ವಜನ್ಮದ ಸ್ಮರಣೆ ಇತ್ತು. ಒಮ್ಮೆ ಆತನು ಅದನ್ನು ತನ್ನ ಪತ್ನಿಗೆ ತಿಳಿಸಿದನು. ತಾನು ಹಿಂದಿನ ಜನ್ಮದಲ್ಲಿ ನಾಯಿ ಆಗಿದ್ದೇನೆಂದು, ಜನರು ಒಡೆಯಲು ಬಂದಾಗ ಶಿವಲಿಂಗದ ಬಳಿಗೆ ಬಂದುದಾಗಿಯೂ ಪ್ರದಕ್ಷಿಣೆ ಹಾಕಿದಾಗಿಯೂ ತಿಳಿಸಿದನು. ಈ ಪುಣ್ಯ ವರದಿಂದ ರಾಜನ ಜನ್ಮ ಬಂದಿದೆ. ಆದರೆ ನಾಯಿ ಜನ್ಮದ ಸಂಸ್ಕಾರದಂತೆ ದುರಾಚಾರಿಯಾಗಿದ್ದ. ಆಗ ಪತ್ನಿಯು ಪಾರಿವಾಳವಾಗಿದ್ದಳು. ಒಂದು ಸಲ ಹದ್ದಿನಿಂದ ತಪ್ಪಿಸಿಕೊಳ್ಳಲು ಅವಳೇನು ಮಾಡ್ತಾಳೆ, ಶ್ರೀಶೈಲದ ಗಿರಿಯ ಪ್ರದಕ್ಷಿಣೆ ಹಾಕಿತು. ಈ ಪುಣ್ಯಫಲದಿಂದ ರಾಜ ದಂಪತಿಗಳು ಜನ್ಮ ಬಂದಿತು ಎಂದು ಗುರುಗಳು ತಿಳಿಸಿದರು. ನಂತರ ಗುರುವಿನಾಜ್ಞೆಯಂತೆ ಪಾದುಕೆ ಹಿಡಿದ ನೇಕಾರನು ಶ್ರೀಮಠ ತಲುಪಿದನು. ಗಾಣಿಗಾಪುರದ ಜನರು ಆಶ್ಚರ್ಯದಿಂದ ಚಕಿತರಾದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 44ನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಗೊತ್ತಾಯ್ತಾ? ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 22-12-2024ನೇ ಭಾನುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ತಿಥಿ ಸಪ್ತಮಿ, ಹಗಲು 2:55, ನಕ್ಷತ್ರ ಪೂರ್ವಾಷಾಢ, ಬೆಳಿಗ್ಗೆ 7:25. ಮಳೆ ಮೂಲ ಮೂರನೇ ಪಾದ. ಇವತ್ತು ಶ್ರೀ ಮಾತೆ ಶಾರದಾದೇವಿ ಜಯಂತಿ ಇದೆ. ಶ್ರೀ ಶಾರದಾದೇವಿ ಜಯಂತಿ ಇರೋದ್ರಿಂದ ಎಲ್ಲರೂ ಆಚರಣೆ ಮಾಡಿ. ಶಾರದಾದೇವಿ ಜಯಂತಿನ ನಾವು ಮಾಡಲೇಬೇಕು, ಗೊತ್ತಾಯ್ತಾ? ಶಾರದಾದೇವಿ ಜಯಂತಿ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗತ್ತೆ. ನಮ್ಮ ಭಕ್ತಿಯಿಂದ ಎಲ್ಲ ವಿದ್ಯೆನೂ ಹತ್ತತ್ತೆ. ರಾಹುಕಾಲ 4:39ರಿಂದ 6 ಗಂಟೆ 4 ನಿಮಿಷ ತನಕ ಇದೆ. ಗುಳಿಕ ಕಾಲ 3:13ರಿಂದ 4 ಗಂಟೆ 39 ನಿಮಿಷ ತನಕ ಇದೆ. ಯಮಗಂಡ ಕಾಲ 12:22ರಿಂದ 1:47 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಗುರುಚರಿತ್ರೆಯನ್ನು ಎಲ್ಲ ಕೇಳಿ ನಿಮಗೆಲ್ಲ ಒಳ್ಳೆಯದಾಗತ್ತೆ.